ಜೇಮ್ಸ್ ಬಾಂಡ್ ಚಿತ್ರತಂಡ ಆ, ನಿನ್ನೆ ಹುಬ್ಳಿಲೆಲ್ಲ ಮುಗಿಸ್ಕೊಂಡು ಇವತ್ತು ಶಿವಮೊಗ್ಗದಲ್ಲಿ ಪತ್ರಿಕಾಗೋಷ್ಠಿಗೆ ಬಂದಿದ್ದೀವಿ. ಸಮ್ ಚಿತ್ರತಂಡ ನನ್ನ ಪ್ರೊಡ್ಯೂಸರ್ ಆದ ಮಂಜುನಾಥ್ ವಿಶ್ವಕರ್ಮ ಹಾಗೂ ಕಿರಣ್ ಆ, ಬರ್ತೂರ್ ಅಂತ, ನಮ್ಮ ಹೀರೋಯಿನ್ ಮೃದುಲಾ ಅವರು.
ನಮಸ್ಕಾರ.
ಹಾಂ, ಸಾರಿ,
ನಿಮ್ಮ ಹೆಸರು ಗುರುನಂದನ್.
ಗುರುನಂದನ್. ಓಕೆ. ಪ್ರೊಡ್ಯೂಸರ್ ಒಬ್ಬರು ಲಂಡನ್ ಅವರು ಮಂಜುನಾಥ್ ವಿಶ್ವಕರ್ಮ. ಮಾಡಿದಂಥ ಸಾಂಗು, ಟ್ರೈಲರ್ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ನಿಮಗೆ ಗೊತ್ತು, ರಾಜು ಜೇಮ್ ರಾಜು ಜೇಮ್ಸ್ ಬಾಂಡ್, ಆ, ಫ ನನ್ನ ಫಸ್ಟ್ ರ್ಯಾಂಕ್ ರಾಜು ಹಾಗೂ ರಾಜು ಕನ್ನಡ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ರಿ ಆ, ಇಲ್ಲಿ ಶಿವಮೊಗ್ಗದಲ್ಲಿ. ಶ್- ನಾನು ಇಲ್ಲಿ ಚಿಕ್ಕಮಗಳೂರು, ನನ್ನ ಮೂಲತಃ ಚಿಕ್ಕಮಗಳೂರು. ಮತ್ತು ಈ ತೀರ್ಥಹಳ್ಳಿ ಭಾಗ ಎಲ್ಲ ನಾವು ಪ್ರಮೋಷನ್ ಲಾಸ್ಟ್ ಟೈಮ್ ಹೋಗಿದ್ವಿ, ಒಳ್ಳೆ ರೆಸ್ಪಾನ್ಸ್ ಇತ್ತು. ಈಗ ಕೂಡ ರಾಜು ಜೇಮ್ಸ್ ಬಾಂಡಿಗೆ ಕೂಡ ಒಳ್ಳೆ ನೀವು ರೆಸ್ಪಾನ್ಸ್ ಕೊಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. Thank you. ಇದು ಮೇಲೆ ಪ್ರೀತಿ ಇಲ್ಲ ಸರ್, ನನ್ನ ಫಸ್ಟ್ ಪಿಕ್ಚರ್ ರಾಜು ಅಂತ ನನ್ನ ಗುರುತಿಸಿದ್ರು ಜನ. ಫಸ್ಟ್ ರ್ಯಾಂಕ್ ರಾಜು ಆದಮೇಲೆ ತುಂಬ ಜನಕ್ಕೆ ನಾನು ಚಿರಪರಿಚಿತ ಆಗಿದ್ದೆ, ರಾಜು ಅಂತಲೇ ಆಗ್ಬಿಡ್ತು. ಸೊ ನೆಕ್ಸ್ಟ್ ಈ ಫಿಲ್ಮ್ ಜೇಮ್ಸ್ ಬಾಂಡ್ ಅಂತ ಒಂದು ಲೈನ್ ಇಟ್ಕೊಂಡು ಆ, ನಾವು ಮಾಡೋಕ್ಕೆ ಹೋದಾಗ ನಮ್ಮ ಪ್ರೊಡ್ಯೂಸರು "ಏ, ರಾಜು ಜೇಮ್ಸ್ ಬಾಂಡ್ ಅಂತ ಹೇಳೋಣ" ಅಂದರು. ಸೌಂಡ್ಸ್ ಗುಡ್, ಎಲ್ಲರೂ ಟೀಮ್ ಅವರಿಗೂ ಖುಷಿ ಆಯಿತು ಮತ್ತು ಎಲ್ಲರೂ ನಮ್ಮ ಫ್ರೆಂಡ್ಸ್ಗಳು ಕೂಡ ಟೈಟ್ಲ್ ಟೈಟ್ಲು ತುಂಬ ಚೆನ್ನಾಗಿದೆ.
ಕತೆಗೆ ಬೇಕಿತ್ತು.
ಅದು ಕಥೆನೂ, ಆ ಕಥೆಯಲ್ಲಿ ರಾಜು ಇರೋದ್ರಿಂದ ಕಥೆಗೂ ಆಪ್ಟ್ ಆಯಿತು, ಅದು ತುಂಬ ಆಪ್ಟ್ ಆಯಿತು.
ಕತೆಗೆ ಆಪ್ಟು.
ಮತ್ತು ಆ ರಾಜು ಇಲ್ಲಿರಲ್ಲ, ಈ ರಾಜು ಹೆಸರು ರಾಜು ಇದ್ದರೆ ಬೇರೆನೇ ರಾಜುನ ಇಲ್ಲಿ ಮಾಡಿದ್ದಾರೆ, ಚೆನ್ನಾಗಿ ತೋರಿಸಿದ್ದಾರೆ, ಮಾಸ್ ರಾಜು.
ಇಲ್ಲಿ ಮಾಸ್ ರಾಜು.
ಸೊ ಆ ಥರ ಆ ಹೆಸರು ಮೇಲೆ ಪ್ರೀತಿ, ಆ ಹೆಸರಿಂದನೇ ನನ್ನನ್ನು ಜನ ಗುರುತಿಸೋದ್ರಿಂದ ರಾಜುನೇ ಕಂಟಿನ್ಯೂ ಆಗ್ತಾ ಇದೆ.
Thank you, ನಿಮ್ಮೆಲ್ಲ ಸಪೋರ್ಟ್ ಹಿಂಗೆ ಇರಲಿ ನಮ್ಮ ಮೇಲೆ. ಆ, ರಾಜು ಜೇಮ್ಸ್ ಬಾಂಡ್ ಮೂವಿ, ನಾನು ಟೀಚರ್ ಪಾತ್ರ ಮಾಡ್ತಾ ಇರೋದು. ಅದರಲ್ಲಿ ವಿದ್ಯಾ ಅಂತ ಹೆಸರು ಮೂವಿಯಲ್ಲಿ, ರಿಯಲ್ ನೇಮು ಮೃದುಲಾ. ಮ್, ಹುಬ್ಳಿಯಿಂದ ನಾನು. ಆಮೇಲೆ ನಮ್ಮ ಮೂವಿ ತುಂಬ ಚೆನ್ನಾಗಿ ಬಂದಿದೆ. ಆ, ಸಿಕ್ಕಾಪಟ್ಟೆ ಕಾಮಿಡಿ ಇದೆ. ಕಾಮಿಡಿ ಎಂಜಾಯ್ ಮಾಡ್ಬೋದು. ಈ ಥರ ನಮ್ಮ ಸ್ಟ್ರೆಸ್ಫುಲ್ ಲೈಫಲ್ಲಿ ಇವಾಗ ಆ, ಒಂದು ಸಿನಿಮಾ, ನಮ್ಮ ಸಿನಿಮಾ ಕಾಮಿಡಿ ಫಸ್ಟ್ ಹಾಫ್ ಅಂತೂ ಹೆಂಗೆ ಹೋಗುತ್ತೆ ಅಂತ ಗೊತ್ತೇ ಆಗಲ್ಲ, ಅಷ್ಟು ಕಾಮಿಡಿ ಇದೆ. ಟೆಲಿ ಇದು ಕಾಸ್ಟಿಂಗು ಅಷ್ಟೇ ಚೆನ್ನಾಗಿದೆ. ಸೊ ಎಲ್ಲರೂ ಹೊಸ, ನಾನು ಹೊಸಬ್ಳು ಇರೋದ್ರಿಂದ ನನಗೂ ಸಪೋರ್ಟ್ ಇರಲಿ ಅಂತಂತಂದು ಕೇಳ್ಕೊಳ್ತೀನಿ. ಹೌದು, ಸ್ಕೂಲಲ್ಲಿ. ಆಮೇಲೆ ಹಾಗೆ ಮೂವಿಯಲ್ಲಿ ರಾಜುಗೂ.
<laughs> ನಾನು
ನಂದು ಒಂದೇ ಫಸ್ಟ್ ಮೂವಿ.
ಫ್ರೆಂಡ್ಸು ಮುಂಚೆಯಿಂದನೂ. ಸೊ ಸಿನಿಮಾ ಮಾಡೋಣ ಅಂತ ಒಂದು ಆ, ಒಂದು ಥಾಟ್ ಬಂದಾಗ ಇಬ್ಬರೂ ಒಂದು ಒಳ್ಳೆ ಕತೆನ ನೋಡಿ ಸಿನಿಮಾನ ಮಾಡಿದ್ವಿ. ಬಡ್ಜೆಟ್ ಅನ್ನೋದಕ್ಕಿಂತ ನಾವು ಬಡ್ಜೆಟ್ ಯಾವತ್ತೂ ಕ್ಯಾಲ್ಕುಲೇಟ್ ಮಾಡಲೇ ಇಲ್ಲ, ಬಡ್ಜೆಟ್ನ ಇಟ್ಕೊಳ್ಳೇ ಇಲ್ಲ. ಏನಕ್ಕೆ ಅಂತಂದರೆ ನಾವು ಬಡ್ಜೆಟ್ ಅಂತ ಇಟ್ಕೊಂಡ್ಬಿಟ್ರೆ ಸಿನಿಮಾ ರಿಚ್ನೆಸ್ ಬರೋದಿಲ್ಲ. ಸೊ ಇವಾಗ ಹೆಂಗೆ ಏನಾಗುತ್ತೆ ಅಂತಂದರೆ, ಇವಾಗ ಒಂದು ಬ್ಯಾಲೆನ್ಸ್ ಮಾಡಬೇಕು ಸಿನಿಮಾದಲ್ಲಿ. ಇವಾಗ ನಾನು ಕುತ್ಕೊಂಡು ಇವಾಗ ಫೀಲ್ಡಲ್ಲಿ ನಾನು ಕೆಲಸ ಮಾಡ್ತಿದ್ದೆ ಆ್ಯಸ್ ಅ ಪ್ರೊಡ್ಯೂಸರ್, ನಾನು ಫೀಲ್ಡಲ್ಲಿದ್ದೆ. ನಮ್ಮ ಮಂಜು ಬಂದು ಫೈನಾನ್ಷಿಯಲಿ ಮತ್ತು ಎಕ್ಸಿಕ್ಯೂಷನ್ ಪಾರ್ಟು ಮತ್ತು ಮೇಲ್ಗಡೆಯಿಂದ ಅವನು, ಯಾಕೆಂದರೆ is very practical and very accurate. ಅಂದರೆ ಬಡ್ಜೆಟ್ ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ, ತಮಗೆ ಹೆಂಗೆ ಬೇಕು, ಸಿನಿಮಾ ಹೇಗೆ ಬರಬೇಕು ಅನ್ನೋದು ವೆರಿ ಇಂಪಾರ್ಟೆಂಟು. ಸೊ ಆದ್ದರಿಂದ ನಾವು ಬಡ್ಜೆಟ್ ಅಂತ ಒಂದು ಲಿಮಿಟೆಡ್ ಬಡ್ಜೆಟ್ ಅಂತ ಮಾಡ್ಕೊಳ್ಳಿಲ್ಲ. ಸಿನಿಮಾಗೆ ಏನು ಬಂತು ಅದನ್ನು ನಾವು ಧಾರಾಳವಾಗಿ ಅಂತಲೇ ಹೇಳ್ಬೋದು ಖರ್ಚು ಮಾಡಿದ್ದೀವಿ. ಏನಕ್ಕಂದರೆ ದಯವಿಟ್ಟು ಇದನ್ನು ಮೆನ್ಷನ್ ಮಾಡಿ, ಸಿನಿಮಾದಲ್ಲಿ ನಮಗೆ ಇವತ್ತು ಇರೋವಂಥ ಎಲ್ಲ top supporting actors, in fact ನಮ್ಮ ಚಿಕ್ಕಣ್ಣ ಅವರು ಸಿನಿಮಾದಲ್ಲಿ ಇವಾಗ ಇರೋರು ಚಿಕ್ಕಣ್ಣ ಅವರು ಕರೆಕ್ಟಾ, ನಮ್ಮ ಸಿನಿಮಾದಲ್ಲಿ ಚಿಕ್ಕಣ್ಣ ಅವರು ಮತ್ತು ಅಚ್ಯುತ್ ಕುಮಾರ್ ಅವರು ಎಂಟೈರ್ ಸಿನಿಮಾ ಕ್ಯಾರಿ ಆಗ್ತಾರೆ. ಎರಡೇ ಎರಡು ಸಾಂಗ್ ಬಿಟ್ಟು, ಅದು ಎರಡು ಸಾಂಗ್ನ ನಾವು ಲಂಡನಲ್ಲಿ ಶೂಟ್ ಮಾಡಿದ್ದು. ಸೊ ಎಂಟೈರ್ ಸಿನಿಮಾ ಕ್ಯಾರಿ ಆಗ್ತಾರೆ ಅಂತಂದರೆ ಈಕ್ವಲ್ ಕ ಡೇಟ್ಸ್ ಅವ್ರುಗಳದ್ದು ಇದ್ದಿದ್ದು ನಮಗೆ. ಸೊ ಹಾಗೆ ಸಿನಿಮಾದಲ್ಲಿ ನಮಗೆ ಎಲ್ಲ ದೊಡ್ಡ ತಾರಾ ಬಳಗನೇ ಇದೆ. ಏನಕ್ಕೆ ತಾರಾ ಬಳಗ ಇದೆ ಅಂತಂದರೆ ಸಿನಿಮಾ ರಿಕ್ವೈರ್ಡ್, ಸಿನಿಮಾ ರಿಕ್ ಬೇಕಿತ್ತು. ನಾವು ಬೇರೆಯವ್ರನ್ನ ಹಾಕೋಬೋದಾಗಿತ್ತು, ಬಟ್ ನಮ್ಮ Manju was not ready to compromise. ಇಲ್ಲ, ಬಡ್ಜೆಟ್ ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ, ನಾವು ಇವ್ರನ್ನೇ ಕರ್ಕೊಂಬರೋಣ. ಸೊ ಹಾಗೆ ಎಲ್ಲ ಕಲಾವಿದರು, ಎಲ್ಲ ಸಪೋರ್ಟಿಂಗ್ ಆ್ಯಕ್ಟರ್ಸ್ಗಳು, ರವಿಶಂಕರ್ ಅವರು, ತಬ್ಲಾ ನಾನಿಯವರು, ಸಾಧು ಕೋಕಿಲ ಅವರು, ಚಿಕ್ಕಣ್ಣ ಅವರು, ಅಚ್ಯುತ್ ಕುಮಾರ್ ಅವರು, ವಿಜಯ್ ಚೆಂಡೂರು ಅವರು, ಇಂಥ ಆರು ಟಾಪ್ ಸಪೋರ್ಟಿಂಗ್ ಕ್ಯಾರೆಕ್ಟರ್ಸು ಅವರು ನಮ್ಮ ಸಿನಿಮಾದಲ್ಲಿ ಅಭಿನಯ ಮಾಡಿದ್ದಾರೆ. ಎರಡು ಸಾಂಗು ಆವಾಗಲೇ ನಾವು ರಿಲೀಸ್ ಮಾಡಿದ್ದೀವಿ. ಒಂದು ಸಾಂಗ್ ಅಂತೂ ತುಂಬಾ ಸಿಕ್ಕಾಪಟ್ಟೆ ವೈರಲ್ ಆಗಿದೆ, ಸಂಜಿತ್ ಹೆಗಡೆ ಆಡಿರುವಂಥ ಕಣ್ಮಣಿ ಅಂತ. ಅದನ್ನು ನಾವು ಲಂಡನ್ ಅನ್ನೋದಕ್ಕಿಂತ ಯು ಕೆ ಯುನೈಟೆಡ್ ಕಿಂಗ್ಡಮಲ್ಲಿ, ಲಂಡನ್ ಸುತ್ತಮುತ್ತ ಪ್ರದೇಶದಲ್ಲಿ ಯಾರೂ ಶೂಟ್ ಮಾಡದೇ ಇರೋವಂಥ ಜಾಗದಲ್ಲಿ, ತುಂಬ ಕಷ್ಟವಾದ ಜಾಗಗಳಲ್ಲಿ ಶೂಟ್ ಮಾಡಿದ್ದೀವಿ. ಸೊ ಅಲ್ಲಿ ಮಾಡಿದ್ದೀವಿ. ಅದು ಅದು ಕಣ್ಮಣಿ ಸಾಂಗಲ್ಲಿ ನೀವು ನೋಡ್ಬೋದು. ಆಮೇಲೆ ಇನ್ನೊಂದು ಬಾಂಡ್ ಸಾಂಗ್ ಅಂತ ಚಂದನ್ ಶೆಟ್ಟಿ ಅವರು ಹಾಡು ಹೇಳಿರೋದು, ಅದನ್ನು ನಾವು ಸೆಂಟ್ರಲ್ ಲಂಡನ್ನಲ್ಲಿ, ಸೊ ಇವರಿಗೆ ಅಲ್ಲಿ ಲೋಕಲ್ ಪೊಲಿಟಿಕಲಿ ಎಂ ಪಿ ಅವರೆಲ್ಲ ಕನೆಕ್ಟ್ ಇದ್ದಿದ್ದರಿಂದ ಅಲ್ಲಿ ನಮಗೆ ಪರ್ಮಿಷನ್ಸ್ಗೆ ಅಷ್ಟು ಪ್ರಾಬ್ಲಮ್ ಆಗಲಿಲ್ಲ ಸೆಂಟ್ರಲ್ ಲಂಡನ್ನಲ್ಲಿ. ಆಮೇಲೆ ಫಸ್ಟ್ ಎವರ್ ಕನ್ನಡ ಸಿನಿಮಾ ನಾವು ಲಂಡನ್ I ಅಂತ ನಿಮಗೆಲ್ಲ ಗೊತ್ತಿರಬೇಕನ್ನ ಕಾಣಿಸುತ್ತೆ. ಆ ಲಂಡನ್ I ಒಳಗಡೆನೆ ಕಂಪ್ ಎಂಟೈರ್ ಲಂಡನ್ ಐನ ನಾವು ಬ್ಲಾಕ್ ಮಾಡಿ ಲಂಡನ್ I ಒಳಗಡೆ ಶೂಟ್ ಮಾಡಿದ್ವಿ. ಏನಕ್ಕೆ ಹೇಳ್ತೀನಿ ಇದನ್ನೆಲ್ಲ ಅಂದರೆ, ಒಂದು ನಮಗೆ ಬಡ್ಜೆಟ್ ಅಂತ ಕೇಳಿದ್ರಲ್ಲ, ಬಡ್ಜೆಟ್ ನಾವು ಯಾವುದಕ್ಕೂ ಕಾಂಪ್ರಮೈಸ್ ಮಾಡ್ಕೊಂಡಿರಲಿಲ್ಲ. ಇಪ್ಪತ್ತ್ಮೂರು ದಿನ ಇಪ್ಪತ್ತೊಂದು ಕ್ರೂ ವಿ ಶಾರ್ಟನ್ನು ಲಂಡನ್ನಲ್ಲಿ ಶೂಟ್ ಮಾಡಿದ್ವಿ.